Hi friends, welcome to Kannada moral stories. ಆ ದಿನ ಕುಸುಮ ಅವರು ತಮ್ಮ ಸೊಸೆಯಾದ ನಂದಿನಿನ ಕರೀತಾರೆ. ನಂದಿನಿ, ಬಂದು ನನ್ನ ಬಳಿ ಕೂತ್ಕೋ ಅಂದ. ನಂದಿನಿ ಕುಸುಮ ಅವರ ಬಳಿ ಕುಳಿತುಕೊಂಡು, ಏನಾಯ್ತು ಅತ್ತೆ ಹೇಳಿ ಅಂತ ಕೇಳ್ತಾಳೆ. ಇನ್ನು ಮುಂದೆ ನಿನಗೆ ಮಕ್ಕಳಾಗೋದಿಲ್ಲ ಎಂದು ಡಾಕ್ಟರ್ ಹೇಳಿಬಿಟ್ಟಿದ್ದಾರೆ. ಆದರೆ ನನ್ನ ವಂಶ ಇಲ್ಲಿಗೆ ನಿಂತು ಹೋಗುವುದು ನನಗೆ ಸ್ವಲ್ಪ ಕೂಡ ಇಷ್ಟವಿಲ್ಲ. ಅತ್ತೆಯ ಮಾತುಗಳನ್ನು ಕೇಳಿ ನಂದಿನಿಯ ಕಣ್ಣು ತುಂಬಿ ಬಂದಿತ್ತು. ಅವಳು ಭಾರವಾದ ಹೃದಯದೊಂದಿಗೆ, ಅತ್ತೆ, ಅದಕ್ಕೆ ನಾನೇನು ಮಾಡಲು ಸಾಧ್ಯ? ದೇವರು ತಾಯಿಯಾಗುವ ವರವನ್ನು ಕೊಟ್ಟ ಹಾಗೆ ಕೊಟ್ಟು ಅದನ್ನು ನನ್ನಿಂದ ಶಾಶ್ವತವಾಗಿ ಕಸಿದುಕೊಂಡಿದ್ದಾರೆ. ನಿಮ್ಮ ವಂಶವನ್ನು ಮುಂದುವರಿಸಲು ನನ್ನಿಂದ ಸಾಧ್ಯವಿಲ್ಲ. ನಿಮ್ಮ ವಂಶಕ್ಕೆ ವಾರಸನನ್ನು ಕೊಡಲು ನನ್ನಿಂದ ಆಗೋದಿಲ್ಲ. ಆ ದೇವರು ನನಗೆ ಆ ಅದೃಷ್ಟವನ್ನು ಕೊಡಲಿಲ್ಲ ಎಂದು ಅವಳು ಜೋರಾಗಿ ಅಳ್ತಾ ಇದ್ಲು. ನನಗೆ ಅದೆಲ್ಲ ಗೊತ್ತಮ್ಮ, ಆದ್ದರಿಂದಲೇ ನಾನು ನಿನ್ನ ಜೊತೆ ಮಾತನಾಡಬೇಕು ಅಂತ ಕರೆದಿರೋದು. ನಾನು ಹೇಳ್ತಾ ಇರುವ ವಿಷಯವನ್ನು ನೀನು ಗಮನವಿಟ್ಟು ಕೇಳು. ನನ್ನ ಮಗನಾದ ಶರತ್ನನ್ನು ನೀನೇ ಇದಕ್ಕೆ ಒಪ್ಪಿಸಬೇಕು ಅಂತ ಹೇಳ್ತಾರೆ ಕುಸುಮ ಅವರು. ಅತ್ತೆಯ ಮಾತುಗಳು ಅರ್ಥವಾಗದೆ ನಂದಿನಿ ಅಯೋಮಯವಾಗಿ ಅತ್ತೆಯನ್ನೇ ನೋಡ್ತಾ ಇದ್ಲು. ನೋಡು ನಂದಿನಿ, ನನಗಿರೋದು ಕೇವಲ ಒಬ್ಬನೇ ಮಗ. ನನ್ನ ವಂಶ ನಿಲ್ಬೇಕು ಅಂದ್ರೆ ನನಗೆ ಒಬ್ಬ ವಾರಸುದಾರರು ಬೇಕೇ ಬೇಕು. ಅದಕ್ಕೆ ಈಗ ನಮ್ಮ ಮುಂದೆ ಇರುವುದು ಕೇವಲ ಒಂದೇ ಒಂದು ದಾರಿ, ಅದು ಶರತ್ನ ಮತ್ತೊಂದು ಮದುವೆ. ಅದಕ್ಕೆ ನೀನೇ ಶರತ್ನನ್ನು ಒಪ್ಪಿಸಬೇಕು. ಅತ್ತೆ, ನೀವೇನ್ ಮಾತಾಡ್ತಾ ಇದ್ದೀರಾ ಅತ್ತೆ? ನನ್ನ ಗಂಡನಿಗೆ ಇನ್ನೊಂದು ಮದುವೆ ಮಾಡ್ಬೇಕಾ? ಅದಕ್ಕೆ ನಾನೇ ಅವರನ್ನು ಒಪ್ಪಿಸ್ಬೇಕಾ? ನೀವು ಏನು ಹೇಳ್ತಾ ಇದ್ದೀರಾ ಅತ್ತೆ? ನಾನು ಸರಿಯಾಗಿನೇ ಹೇಳ್ತಾ ಇದ್ದೀನಿ ನಂದಿನಿ. ನೀನು ಒಂದು ಸಾರಿ ನನ್ನ ಜಾಗದಲ್ಲಿ ನಿಂತು ಯೋಚಿಸಿ ನೋಡು. ನಂದಿನಿ ಅಳ್ತಾ, ಅತ್ತೆ, ನಾನು ಅವರನ್ನು ಬಿಟ್ಟರು ಅವರು ಮಾತ್ರ ನನ್ನನ್ನು ಬಿಡೋದಿಲ್ಲ. ನಾನಿರ್ಬೇಕಾದ್ರೇನೆ ಎರಡನೇ ಮದುವೆ ಆಗುವುದಕ್ಕೆ ಅವರು ಖಂಡಿತ ಒಪ್ಕೊಳ್ಳೋದಿಲ್ಲ. ನನಗೆ ಗೊತ್ತಮ್ಮ, ನಿನ್ನನ್ನು ಬಿಟ್ಟು ಅವನು ಇನ್ನೊಂದು ಮದುವೆ ಆಗೋದಿಲ್ಲ ಅಂತ. ನಿನ್ನಂತಹ ಒಬ್ಬ ಅನಾಥ ಹುಡುಗಿಯನ್ನು ನಾನು ಮನೆ ತುಂಬಿಸ್ಕೊಂಡೆ. ನಿನ್ನ ತಾಯಿಯಾಗಿ ನಿನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀನಿ. ನಿನಗೆ ತಾಯಿ ಇಲ್ಲದ ದುಃಖ ನೋವು ಬರಬಾರ್ದು ಅಂತ ನಿನ್ನ ಎಲ್ಲ ಆಸೆಗಳನ್ನು ನಾನು ನೆರವೇರಿಸಿದೆ. ಈಗ ನೀನು ಒಮ್ಮೆ ಈ ತಾಯಿಯ ದುಃಖವನ್ನು ಅರ್ಥ ಮಾಡಿಕೊ. ದಯವಿಟ್ಟು ನನ್ನ ಮಾತಿಗೆ ಇಲ್ಲ ಅನ್ಬೇಡ. ನಿನಗೆ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ ಅಂತ ಕುಸುಮ ಅವರು ನಂದಿನಿಗೆ ಕೈ ಮುಗಿತಾರೆ. ಅಯ್ಯೋ ಅತ್ತೆ, ನೀವು ಏನ್ ಮಾಡ್ತಾ ಇದ್ದೀರಾ? ಆ ರೀತಿ ಎಲ್ಲ ಮಾಡಬೇಡಿ ಅತ್ತೆ. ಸರಿ, ನೀವು ಹೇಳಿದ ಹಾಗೇನೆ ನಾನು ಮಾಡ್ತೀನಿ. ನಾನು ಅವರನ್ನು ಎರಡನೆಯ ಮದುವೆಗೆ ಒಪ್ಪಿಸ್ತೀನಿ ಅಂತ ಹೇಳಿ ಅಳ್ತಾ ನಂದಿನಿ ಅಲ್ಲಿಂದ ಹೊರಗಡೆ ಹೋದ್ಲು. ಈಗ ನಂದಿನಿ ಯೋಚಿಸ್ತಾ ಕುಳಿತುಕೊಂಡಿದ್ಲು. ಆ ದಿನ ಹೋಟೆಲ್ನಲ್ಲಿ ಅದ್ದೂರಿಯಾಗಿ ಮದುವೆ ಫಂಕ್ಷನ್ ನಡೀತಾ ಇತ್ತು. ಶರತ್ ಮತ್ತು ಅವನ ಸ್ನೇಹಿತರು, ಬಂಧುಗಳು ಎಲ್ಲರೂ ಅಲ್ಲಿ ಸೇರಿದ್ರು. ತನ್ನ ಆಫೀಸ್ ಸ್ಟಾಫ್ ಜೊತೆ ಬಾಸ್ ಮದುವೆಗೆ ಬಂದಿದ್ಲು ನಂದಿನಿ. ಮದುವೆ ತುಂಬಾ ಅದ್ದೂರಿಯಾಗಿ ನೆರವೇರಿತ್ತು. ಆದ್ರೆ ಊಟ ತುಂಬಾ ಜಾಸ್ತಿ ಉಳಿದು ಬಿಟ್ಟಿತ್ತು. ಮದುವೆಯಲ್ಲಿ ಉಳಿದ ಊಟವನ್ನು ಪಾರ್ಸಲ್ ಮಾಡಿಸ್ಕೊಳ್ತಾ ಇದ್ಲು ನಂದಿನಿ. ದೂರದಲ್ಲಿ ಕುಳಿತು ಇದೆಲ್ಲವನ್ನು ಗಮನಿಸ್ತಾ ಇದ್ದ ಶರತ್ ಅವರ ತಾಯಿ ಕುಸುಮಾ ಅವರು ಹೇಳ್ತಾರೆ, ಯಾಕಮ್ಮ ಈ ರೀತಿ ಉಳಿದ ಊಟವನ್ನು ತಗೊಳ್ತಾ ಇದೀಯಾ?
ನಿನಗೇನ್ ಬೇಕೋ ಇಲ್ಲೇ ಊಟ ಮಾಡು ಅಂತ. ಆಗ ನಂದಿನಿ ಹೇಳ್ತಾಳೆ, ಆಂಟಿ, ಈ ಊಟ ನನಗಾಗಿ ಅಲ್ಲ, ಅಲ್ಲಿ ತುಂಬಾ ಜನ ಊಟವಿಲ್ಲದೆ ಒದ್ದಾಡ್ತಾ ಇದ್ದಾರೆ. ನೀವು ಹೇಗಿದ್ರು ಇಷ್ಟೊಂದು ಊಟವನ್ನು ಬಿಸಾಡ್ತೀರಾ ತಾನೆ, ಆದ್ದರಿಂದಲೇ ನೀವೇನೋ ಅಂದ್ಕೊಳ್ದೇ ಇದ್ರೆ ನೀವು ಪರ್ಮಿಷನ್ ಕೊಟ್ರೆ ಈ ಊಟನ ನಾನು ತೆಗೆದುಕೊಂಡು ಹೋಗ್ತೀನಿ ಎಂದು ನಂದಿನಿ ಅವರ ಬಳಿ ಕೇಳ್ಕೊಳ್ತಾ ಇದ್ಲು. ನಂದಿನಿಯ ಮಾತುಗಳನ್ನು ಕೇಳಿ ಶರತ್ ಮತ್ತು ಕುಸುಮಾ ಅವರು ಆಶ್ಚರ್ಯದಿಂದ ಅವಳನ್ನೇ ನೋಡ್ತಾ ಇದ್ರು. ಆಂಟಿ, ನೀವು ಯಾಕೆ ಆ ರೀತಿ ನನ್ನನ್ನು ನೋಡ್ತಾ ಇದ್ದೀರಾ? ನೀವೇನು ಬೇಜಾರು ಮಾಡ್ಕೋಬೇಡಿ. ಇವೆಲ್ಲವನ್ನು ನಿಮ್ಮ ಹೆಸರಿನ ಮೇಲೆಯೇ ನಾನು ದಾನ ಮಾಡ್ತೇನೆ. ನನ್ನ ಹೆಸರು ಹೇಳಿ ನಾನು ಎಲ್ಲೂ ಆ ರೀತಿ ಕೊಡೋದಿಲ್ಲ. ಯಾಕೆಂದ್ರೆ ನನಗೆ ಅಷ್ಟೊಂದು ಯೋಗ್ಯತೆ ಕೂಡ ಇಲ್ಲ. ನಾನು ಕೂಡ ಒಬ್ಬಳು ಅನಾಥೆ. ಆ ಅನಾಥ ಜನಗಳ ಹಸಿವು, ಅವರ ದುಃಖ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ದಯವಿಟ್ಟು ಇವುಗಳನ್ನು ನಾನು ತೆಗೆದುಕೊಂಡು ಹೋಗಬಹುದಾ ಅಂತ ಅವರನ್ನ ಕೇಳ್ಕೊಳ್ತಾಳೆ ನಂದಿನಿ. ನಂದಿನಿಯ ಒಳ್ಳೆಯ ಮನಸ್ಸನ್ನು ಅರಿತ ಕುಸುಮ ಅವರು ಉಳಿದ ಊಟವನ್ನು ತೆಗೆದುಕೊಂಡು ಹೋಗಲು ಅವಳಿಗೆ ಪರ್ಮಿಷನ್ ಕೊಡ್ತಾರೆ. Thanks aunty ಎಂದು ಮದುವೆಯಲ್ಲಿ ಉಳಿದ ಊಟವನ್ನು ಬಡವರಿಗೆ ಹಂಚಲು ತೆಗೆದುಕೊಂಡು ಹೋಗ್ತಾಳೆ. ನಂದಿನಿಯನ್ನು ಹಿಂಬಾಲಿಸಿದ ಶರತ್ ಅಲ್ಲಿ ಬಚ್ಚಿಟ್ಕೊಂಡು ನೋಡ್ತಾನೆ, ನಂದಿನಿ ಏನ್ ಮಾಡ್ತಾ ಇದ್ದಾಳೆ ಅಂತ. ಬೀದಿ ಬದಿ ಹಸಿವಿನಿಂದ ಕುಳಿತವರಿಗೆ, ಭಿಕ್ಷೆ ಬೇಡ್ತಾ ಇದ್ದವರಿಗೆ ಮತ್ತು ಅಲ್ಲೇ ಇದ್ದ ಅನಾಥಾಶ್ರಮಕ್ಕೆ ತಂದ ಊಟವನ್ನೆಲ್ಲ ಹಂಚ್ತಾಳೆ. ನಂದಿನಿಯ ಈ ಒಳ್ಳೆಯ ಗುಣಕ್ಕೆ ಶರತ್ ಅವಳಿಗೆ ಮನಸೋತಿದ್ದ. ಕುಸುಮ ಅವರಿಗೆ ಕೂಡ ನಂದಿನಿ ತುಂಬಾ ಇಷ್ಟವಾಗಿದ್ಲು. ಶರತ್ ತನ್ನ ತಾಯಿಯ ಬಳಿ ಮಾತನಾಡಿ ನಂದಿನಿಯನ್ನು ಮದುವೆ ಮಾಡ್ಕೋತಾನೆ. ಅನಾಥಳಾದ ನಂದಿನಿಗೆ ಈಗ ದೊಡ್ಡ ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋಗಿದ್ಲು. ಮದುವೆಯಾಗಿ ಶರತ್ ಮನೆಗೆ ಹೋದ ನಂದಿನಿಗೆ ಈಗ ಭಯ ಶುರುವಾಗಿತ್ತು. ಇವರದ್ದು ಇಷ್ಟು ದೊಡ್ಡ ಮನೆ, ಇವರು ದೊಡ್ಡ ಶ್ರೀಮಂತರು, ಇವರು ನನ್ನಂತಹ ಅನಾಥೆಯನ್ನು ಏತಕ್ಕಾಗಿ ಮದುವೆಯಾಗಿದ್ದಾರೆ? ನಾನು ಇವರನ್ನು ಸಂತೋಷವಾಗಿಟ್ಟುಕೊಳ್ಳಲು ಸಾಧ್ಯವೇ? ಇವರನ್ನು ಚೆನ್ನಾಗಿ ನೋಡಿಕೊಳ್ಳಲು ನನ್ನಿಂದ ಆಗುತ್ತದಯಾ ಎಂದು. ಆದರೆ ಕುಸುಮ ಅವರು ತಾಯಿ ಇಲ್ಲದ ಅನಾಥ ನಂದಿನಿಯನ್ನು ಹೆತ್ತ ಮಗಳ ಹಾಗೆ ನೋಡ್ಕೊಳ್ತಾ ಇದ್ರು. ಶರತ್ ಕೂಡ ನಂದಿನಿನ ತುಂಬಾ ಪ್ರೀತಿಸ್ತಾ ಇದ್ದ. ಸ್ವಲ್ಪ ದಿನ ನಂದಿನಿ ಆ ಮನೆಯಲ್ಲಿ ಪೂರ್ತಿಯಾಗಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ಲು. ಅವಳು ಈಗ ಬೆಳಿಗ್ಗೆ 5 ಗಂಟೆಗೆಲ್ಲ ಎದ್ದು ಸ್ನಾನ ಮುಗಿಸಿ ಪೂಜೆ ಮಾಡಿ ಗಂಡನಿಗೆ ಮತ್ತು ಅತ್ತೆ ಮಾವನಿಗೆ ಕಾಫಿ ಟಿಫಿನ್ಗಳನ್ನು ರೆಡಿ ಮಾಡ್ತಾ ಇದ್ಲು. ಗಂಡ 6 ಗಂಟೆಗೆ ಕೆಳಗೆ ಇಳಿದು ಹೆಂಡತಿಯನ್ನು ಹುಡುಕಿಕೊಂಡು ಡೈರೆಕ್ಟ್ ಆಗಿ ಅಡುಗೆ ಮನೆಗೆ ಬರ್ತಿದ್ದ. ಅವನು ಹೆಂಡತಿಯನ್ನು ಪ್ರೀತಿಯಿಂದ ತಬ್ಬಿಕೊಂಡು ಅವಳಿಗೆ ಗುಡ್ ಮಾರ್ನಿಂಗ್ ಹೇಳಿ ತನ್ನ ಕೆಲಸವನ್ನು ಶುರು ಮಾಡ್ತಿದ್ದ. ಆ ಮನೆಯಲ್ಲಿ ಈಗ ಎಲ್ಲ ರೀತಿಯ ಸಂತೋಷಗಳಿದ್ವು. ಅವರೆಲ್ಲರೂ ತುಂಬಾ ಸಂತೋಷವಾಗಿದ್ರು. ಒಂದು ದಿನ ಇದ್ದಕ್ಕಿದ್ದ ಹಾಗೆ ನಂದಿನಿ ಮನೆಯಲ್ಲಿ ಬಿದ್ದು ಬಿಟ್ಟಿದ್ಲು. ನಂದಿನಿ ಬಿದ್ದಿದ್ದನ್ನು ಗಮನಿಸಿದ ಕುಸುಮ ಅವರು ಗಾಬರಿ ಪಟ್ಟು ನಂದಿನಿನ ಎಬ್ಬಿಸೋದಕ್ಕೆ ಟ್ರೈ ಮಾಡ್ತಾರೆ. ಆದ್ರೆ ನಂದಿನಿಗೆ ಪ್ರಜ್ಞೆ ಬಂದಿಲ್ಲ. ನಂದಿನಿ, ಏನಾಯ್ತಮ್ಮ ಎಂದು ನೀರು ಚಿಮುಕಿಸ್ತಾರೆ. ಆದ್ರೂ ನಂದಿನಿಗೆ ಎಚ್ಚರವಾಗೋದಿಲ್ಲ.
ಆದ್ದರಿಂದ ತಕ್ಷಣ ಅವರು ನಂದಿನಿಯನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಕುಸುಮ ಅವರು ದಾರಿಯಲ್ಲೇ ಮಗನಿಗೆ ಫೋನ್ ಮಾಡಿ ಆಸ್ಪತ್ರೆಗೆ ಬರಲು ಕೂಡ ಹೇಳ್ತಾರೆ. ಈಗ ಆಸ್ಪತ್ರೆಯಲ್ಲಿ ಕುಸುಮ ಮತ್ತು ಶರತ್ ಇಬ್ಬರು ಡಾಕ್ಟ್ರು ಏನು ಹೇಳ್ತಾರೆ ಅಂತ ಕಾಯ್ತಾ ಕೂತ್ಕೊಂಡಿದ್ರು. ಅವರಿಗೆ ಕೈ ಕಾಲುಗಳು ನಡುಗ್ತಾ ಇದ್ವು. ನಂದಿನಿಯನ್ನು ಟೆಸ್ಟ್ ಮಾಡಿದ ಡಾಕ್ಟರ್ ಹೊರಗೆ ಬಂದು, ಶರತ್, ಭಯಪಡುವ ಅವಶ್ಯಕತೆ ಏನಿಲ್ಲ, ಕಂಗ್ರ್ಯಾಚುಲೇಷನ್ಸ್, ಈಕೆ ತಾಯಿಯಾಗಿದ್ದಾಳೆ ಅಂತ ಹೇಳ್ತಾರೆ. ಈ ಮಾತುಗಳನ್ನು ಕೇಳಿದ ಕುಸುಮ ಮತ್ತು ಶರತ್ ಇಬ್ರು ಅಲ್ಲೇ ಕುಣಿದು ಕುಪ್ಪಳಿಸ್ತಾ ಇದ್ರು. ಅವರ ಸಂತೋಷಕ್ಕೆ ಯಾವುದೇ ಹದ್ದುಗಳಿರ್ಲಿಲ್ಲ. ನಂದಿನಿಯನ್ನು ಸಂತೋಷವಾಗಿ ಮನೆಗೆ ಕರ್ಕೊಂಡ್ ಬಂದಿದ್ರು. ಎಲ್ಲರೂ ತುಂಬಾ ಸಂತೋಷವಾಗಿದ್ರು. ನಂದಿನಿಗೆ ಸಂತೋಷವಾಗ್ತಿದ್ರು, ಒಳಗೊಳಗೆ ಅವಳಿಗೆ ತುಂಬಾ ಭಯ ಕೂಡ ಆಗ್ತಾ ಇತ್ತು. ಕುಸುಮ ಅವರು ನಂದಿನಿಗೆ ಯಾವ ಕೆಲಸವನ್ನು ಮಾಡಲು ಬಿಡ್ತಾ ಇರ್ಲಿಲ್ಲ. ಎಲ್ಲ ಕೆಲಸವನ್ನು ಅವರೇ ಮುಂದೆ ನಿಂತು ಮಾಡ್ತಾ ಇದ್ರು. ರೂಮಿನಲ್ಲಿಯೇ ನಂದಿನಿಗೆ ಊಟ ಕೂಡ ಬಡಿಸ್ತಾ ಇದ್ರು. ಕುಸುಮ ಅವರು ನಂದಿನಿಯನ್ನು ತುಂಬಾ ಕಾಳಜಿ ಮತ್ತು ಶ್ರದ್ಧೆಯಿಂದ ನೋಡ್ಕೊಳ್ತಾ ಇದ್ರು. ಅತ್ತೆ ಕೆಲಸ ಮಾಡುತ್ತಿರುವುದು ನಂದಿನಿಗೆ ಸ್ವಲ್ಪ ಕೂಡ ಇಷ್ಟವಾಗ್ತಿರ್ಲಿಲ್ಲ. ಅತ್ತೆ, ನಾನು ಸಹಾಯ ಮಾಡ್ತೀನಿ ಅಂತ ಕೇಳ್ತಾಳೆ. ಆಗ ಕುಸುಮ ಹೇಳ್ತಾರೆ, ನಿನಗೆ ಅಷ್ಟೊಂದು ಸಹಾಯ ಮಾಡಬೇಕು ಅನ್ನೋ ಮನಸ್ಸೇ ಇದ್ರೆ ಆದಷ್ಟು ಬೇಗ ನನ್ನ ಕೈಗೆ ಒಂದು ಮಗುನ ಕೊಟ್ಬಿಡು, ಆಮೇಲೆ ಎಲ್ಲ ಕೆಲಸ ನೀನೇ ಮಾಡ್ಕೋ, ನನಗೇನು ಬೇಸರ ಇಲ್ಲ ಅಂತ ಹೇಳಿ ನಗಕ್ಕೆ ಶುರು ಮಾಡ್ತಾರೆ. ಮಗು ಹುಟ್ಟುವವರೆಗೂ ನೀನು ಒಂದು ಕೆಲಸ ಕೂಡ ಮಾಡುವ ಹಾಗಿಲ್ಲ, ನಾನು ಅದಕ್ಕೆ ಒಪ್ಕೊಳ್ಳೋದು ಇಲ್ಲ ಎಂದು ತಮ್ಮ ಸೊಸೆಯನ್ನು ತುಂಬಾ ಹುಷಾರಾಗಿ ನೋಡ್ಕೊಳ್ತಾ ಇದ್ರು ಕುಸುಮ. ನಂದಿನಿ ಈಗ ದೀರ್ಘವಾಗಿ ಯೋಚಿಸ್ತಾ ಕುತ್ಕೊಂಡಿದ್ಲು. ಅದನ್ನು ನೋಡಿದ ಶರತ್ ನಂದಿನಿಯ ಬಳಿ ಬಂದು ಕೇಳ್ತಾನೆ, ಏನಾಯ್ತು ನಂದಿನಿ, ಅಷ್ಟೊಂದು ದೀರ್ಘವಾಗಿ ಏನು ಆಲೋಚಿಸ್ತಿದ್ಯಾ ಅಂತ. ಏನೂ ಇಲ್ಲ ರೀ, ನಾನು ಚೆನ್ನಾಗಿಯೇ ಇದ್ದೇನೆ. ಅತ್ತೆಯವರು ನಾನು ತಾಯಿ ಆಗ್ತಾ ಇದ್ದೀನಿ ಅಂತ ಅವರು ತುಂಬಾ ಸಂತೋಷವಾಗಿದ್ದಾರೆ. ಆದ್ರೆ ಏನಮ್ಮ, ಮೊದಲು ನಡೆದ ಘಟನೆಗಳು ನನಗೆ ನೆನಪಿಗೆ ಬರ್ತಾ ಇದ್ದಾವೆ ರೀ. ಮೊದಲು ಕೂಡ 2 ಬಾರಿ ಇದೇ ರೀತಿ ನಾನು ಪ್ರೆಗ್ನೆಂಟ್ ಆಗಿದ್ದೆ. ಮಗುವಿಗೆ ಏನೋ ತೊಂದರೆ ಇದೆ ಅಂತ ಆಪರೇಷನ್ ಮಾಡಿದ್ರು ಎಂದು ಹೇಳ್ತಾ ಇರ್ಬೇಕಾದ್ರೇನೆ ನಂದಿನಿಯ ಕಣ್ಣುಗಳಲ್ಲಿ ನೀರು ತುಂಬಿ ಬಂದಿತ್ತು. ಅವಳು ಗಂಟಲು ಕಟ್ಕೊಳ್ತಾ ಇತ್ತು. ಈ ಬಾರಿ ಕೂಡ ಆ ರೀತಿ ಏನಾದ್ರೂ ಆದ್ರೆ ಅಂತ ನನಗೆ ತುಂಬಾ ಭಯ ಆಗ್ತಾ ಇದೆ. ನಂದಿನಿಯನ್ನು ತಬ್ಬಿಕೊಂಡು, ಇಲ್ಲ ನಂದಿನಿ, ನೀನು ಭಯಪಡಬೇಡ, ಈ ರೀತಿ ಏನೂ ನಡೆಯೋದಿಲ್ಲ. ಈ ಬಾರಿ ನಮ್ಮ ಮಗು ಕ್ಷೇಮವಾಗಿ ಆರೋಗ್ಯವಾಗಿ ಜನಿಸುತ್ತೆ. ಆ ಕ್ಷಣಕ್ಕಾಗಿ ನೀನು ಎದುರು ನೋಡ್ತಾ ಇರು. ನಾವು ಎಲ್ಲರೂ ಕೂಡ ಆ ಕ್ಷಣಕ್ಕಾಗಿ ಎದುರು ನೋಡ್ತಾ ಇದ್ದೀವಿ. ನೀನು ಧೈರ್ಯವಾಗಿರು. ಈ ಬಾರಿ ನೀನು ಖಂಡಿತ ತಾಯಿಯಾಗ್ತೀಯ. ಆ ದೇವರು ಈ ಬಾರಿ ನಮಗೆ ಅನ್ಯಾಯ ಮಾಡೋದಿಲ್ಲ. ಗಂಡನ ಮಾತುಗಳನ್ನು ಕೇಳಿ ನಂದಿನಿಗೆ ಸ್ವಲ್ಪ ಧೈರ್ಯ ಬಂದಿತ್ತು. ಅವಳು ಶರತ್ನ ಮಡಿಲಲ್ಲಿ ಹಾಗೆಯೇ ಮಲಗಿದ್ಲು. ನಂದಿನಿಗೆ ಧೈರ್ಯ ಹೇಳಿದ್ದ ಶರತ್, ಆದ್ರೆ ಅವನ ಮನಸ್ಸಿನಲ್ಲಿ ಕೂಡ ಅದೇ ಭಯವಿತ್ತು. ಈ ಬಾರಿ ಏನಾದ್ರೂ ಒಂದು ವೇಳೆ ಅದೇ ರೀತಿ ಆದ್ರೆ ನಂದಿನಿಯಿಂದ ಆ ನೋವನ್ನು ತಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ, ಇವಳು ನನಗೆ ದಕ್ಕುವುದಿಲ್ಲ ಎಂದು ಅವನು ಯೋಚಿಸ್ತಾ ಇದ್ದ.
ದಿನಗಳು ಹೀಗೆ ಕಳೆದು ಹೋಗ್ತಾ ಇದ್ವು. ತಾಯಿ ಇಲ್ಲದ ನಂದಿನಿಯನ್ನು ಕುಸುಮ ಅವರು ತಾಯಿಯಾಗಿ ನೋಡ್ಕೊಳ್ತಾ ಇದ್ರು. ನಂದಿನಿಗೆ ಏನು ಬೇಕೋ ಅದೆಲ್ಲವನ್ನು ಮಾಡ್ಕೊಡ್ತಾ ಇದ್ರು. ಸೊಸೆಯ ಕಾಲು ನೆಲಕ್ಕೆ ಇಡಲೇ ಬಿಡ್ತಾ ಇರ್ಲಿಲ್ಲ ಅವರು. ನೋಡ್ತಾ ಇದ್ದ ಹಾಗೆ 9 ತಿಂಗಳು ಪೂರ್ತಿಯಾಗಿ ಇತ್ತು. ಯಾಕೋ 3-4 ದಿನಗಳಿಂದ ತುಂಬಾ ಜೋರಾಗಿ ಮಳೆ ಆಗ್ತಾ ಇತ್ತು. ಗಾಳಿ, ಮಳೆ, ವಾತಾವರಣ ತುಂಬಾ ವಿಚಿತ್ರವಾಗಿ ಬದಲಾಗಿತ್ತು. ಎಲ್ಲಿ ನೋಡಿದರೂ ರೋಡಲ್ಲೆಲ್ಲ ನೀರು ತುಂಬಿತ್ತು. ಪೂರ್ತಿ ಟ್ರಾಫಿಕ್ ಜಾಮ್. ಆ ಸಮಯದಲ್ಲಿ ನಂದಿನಿ ಹೆರಿಗೆ ನೋವು ಶುರುವಾಗಿತ್ತು. ಹೆರಿಗೆ ನೋವಿನಿಂದ ಒದ್ದಾಡ್ತಾ ಇದ್ದ ನಂದಿನಿಯನ್ನು ಕುಸುಮ ಮತ್ತು ಶೇಖರ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಮಳೆ ಕಾರಣದಿಂದ ಸ್ವಲ್ಪ ತಡವಾಗಿ ಆಸ್ಪತ್ರೆಗೆ ಹೋಗಿ ತಲುಪಿದ್ರು. ನಂದಿನಿಯ ಪರಿಸ್ಥಿತಿ ನೋಡಿದ ಡಾಕ್ಟರ್ ತಕ್ಷಣ ಅವಳನ್ನು ಆಪರೇಷನ್ ಥಿಯೇಟರ್ಗೆ ಒಳಗೆ ಕರೆದುಕೊಂಡು ಹೋದ್ರು. ಶರತ್ ಮತ್ತು ಕುಸುಮ ಅವರು ದೇವರಿಗೆ ಕೈ ಮುಗಿಯುತ್ತಾ, ದೇವರೇ ಈ ಬಾರಿಯಾದ್ರೂ ಎಲ್ಲ ಸರಿಯಾಗಿ ಮಾಡು ಅಂತ ಕೇಳ್ಕೊಳ್ತಾ ಇದ್ರು. ಒಳಗಡೆ ಏನು ನಡೆಯುತ್ತಿದೆಯೋ, ಮುಂದೆ ಏನಾಗುತ್ತದೆಯೋ, ಡಾಕ್ಟರ್ ಏನು ಹೇಳ್ತಾರೋ ಎನ್ನುವ ಭಯದಿಂದ ಶರತ್ ಮತ್ತು ಕುಸುಮ ಇಬ್ರು ಗಾಬರಿಯಾಗಿದ್ರು. ಸ್ವಲ್ಪ ಸಮಯದಲ್ಲಿಯೇ ಡಾಕ್ಟರ್ ಹೊರಗೆ ಬಂದು ಹೇಳ್ತಾರೆ, ಸದ್ಯಕ್ಕೆ ನಂದಿನಿ ಚೆನ್ನಾಗಿದ್ದಾಳೆ, ಆದ್ರೆ ಏನು ಡಾಕ್ಟರ್ ಅಂತ ಗಾಬರಿಯಾಗಿ ಕೇಳಿದ್ದ ಶರತ್. ಹೆಣ್ಣು ಮಗುವೇನೋ ಜನಿಸ್ತು, ಆದ್ರೆ ಮಗು ಉಳಿಯಲಿಲ್ಲ. ನಂದಿನಿಗೆ ಬ್ಲೀಡಿಂಗ್ ತುಂಬಾ ಜಾಸ್ತಿ ಆಗ್ತಾ ಇತ್ತು. ಬೇರೆ ದಾರಿ ಇಲ್ಲದೆ ನಾವು ಅವಳ ಗರ್ಭಕೋಶವನ್ನು ತೆಗೆಯಬೇಕಾಯಿತು. ಇನ್ನು ಮುಂದೆ ಅವಳಿಗೆ ಮಕ್ಕಳಾಗುವ ಅವಕಾಶವಿಲ್ಲ ಎಂದು ಹೇಳ್ಬಿಡ್ತಾರೆ. ಡಾಕ್ಟರ್ ಮಾತುಗಳನ್ನು ಕೇಳಿ ಕುಸುಮ ಅಲ್ಲೇ ಕುಸಿದು ಬಿದ್ದಿದ್ರು. ಕುಸುಮ ಅವರು ಈಗ ಜೋರಾಗಿ ಅಳ್ತಾ ಇದ್ರು. ತಾಯಿಯ ಗೋಳಾಟವನ್ನು ಕಂಡ ಶರತ್, ಅಮ್ಮ ದಯವಿಟ್ಟು ಅಳ್ಬೇಡಿ, ನೀವೇ ಈ ರೀತಿ ಆಗೋದ್ರೆ ಇನ್ನು ನಂದಿನಿಯನ್ನು ಯಾರು ನೋಡ್ಕೋತಾರೆ, ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಅಂತ ತನ್ನ ತಾಯಿಗೆ ಸಮಾಧಾನ ಮಾಡ್ತಿದ್ದ. ಮಗನ ಮಾತುಗಳನ್ನು ಕೇಳಿ ಕುಸುಮ ಅವರು ಕಣ್ಣೀರು ಒರೆಸಿಕೊಂಡು ತನ್ನನ್ನು ತಾನು ಸಮಾಧಾನ ಮಾಡ್ಕೊಳ್ತಾರೆ. ನಡಿಯಪ್ಪ, ನಾವು ನಂದಿನಿಯನ್ನು ನೋಡೋಣ ಅಂತ ಇಬ್ರು ಸೇರಿ ನಂದಿನಿಯನ್ನು ನೋಡಕ್ಕೆ ಹೋಗ್ತಾರೆ. ಆದ್ರೆ ನಂದಿನಿಗೆ ಇನ್ನೂ ಪ್ರಜ್ಞೆ ಬಂದಿರೋದಿಲ್ಲ. ಮಾರನೆಯ ದಿನ ನಂದಿನಿಗೆ ಪ್ರಜ್ಞೆ ಬಂದ ಮೇಲೆ ಅವಳಿಗೆ ಎಲ್ಲ ಸತ್ಯ ಗೊತ್ತಾಗುತ್ತದೆ. ನಂದಿನಿಯ ಪರಿಸ್ಥಿತಿ ಈಗ ಹೇಳತೀರದಾಗಿತ್ತು. ಅವಳು ಜೋರಾಗಿ ಅಳ್ತಾ ಇದ್ಲು ತನ್ನ ಮಗುವಿಗಾಗಿ. ಅತ್ತು ಅತ್ತು ಅವಳು ಈಗ ನಿರ್ಜೀವವಾಗಿ ಬಿಟ್ಟಿದ್ಲು. ಹೆಂಡತಿಯನ್ನು ಆ ಪರಿಸ್ಥಿತಿಯಲ್ಲಿ ನೋಡಿದ ಶರತ್ ಅವನಿಂದ ಸಹಿಸಿಕೊಳ್ಳೋಕೆ ಆಗ್ಲಿಲ್ಲ. ಈಗ ನಂದಿನಿಯನ್ನು ಕರೆದುಕೊಂಡು ಮನೆಗೆ ಬರ್ತಾರೆ. ಹೆಂಡತಿಯ ಕಣ್ಣೀರು, ಅವಳ ದುಃಖ ತಡೆಯಲಾಗದೆ ಶರತ್ ಕೂಡ ತನ್ನ ಕೆಲಸಕ್ಕೆ ರಜೆ ಹಾಕಿ ನಂದಿನಿಯ ಜೊತೆ ಮನೆಯಲ್ಲೇ ಇರ್ತಾನೆ. ತಿಂಗಳುಗಳ ಗಟ್ಟಲೆ ಅವಳು ಸುಧಾರಿಸಿಕೊಳ್ಳುವವರೆಗೂ. ನಂದಿನಿ ಈಗ ತನ್ನನ್ನು ತಾನು ಸಂಭಾಳಿಸಿಕೊಂಡು ಅವಳು ಮೊದಲಿನಂತಾಗ್ತಾ ಇದ್ಲು. ಅವಳು ತನ್ನ ಕೆಲಸವನ್ನು, ಮನೆ ಕೆಲಸವನ್ನು ಮಾಡ್ಕೊಳ್ಳೋಕೆ ಶುರು ಮಾಡಿದ್ಲು. ನಂದಿನಿ ನಿಧಾನವಾಗಿ ತನ್ನ ಹಳೆಯ ಜೀವನಕ್ಕೆ ಹಿಂತಿರುಗ್ತಾ ಇದ್ಲು. ಈಗ ನಂದಿನಿ ನಡೆದ ಎಲ್ಲವನ್ನು ಯೋಚಿಸುತ್ತಾ ಗಂಡ ಮಲಗಿದ ನಂತರ ಅವಳು ಒಂದು ಬ್ಯಾಗ್ನಲ್ಲಿ ತನ್ನ ಬಟ್ಟೆಗಳನ್ನು ರೆಡಿ ಮಾಡಿಕೊಂಡು ಒಂದು ಲೆಟರನ್ನು ಬರೆದು ಇಟ್ಟು ಮನೆಯಿಂದ ಹೊರಟು ಹೋಗ್ತಾಳೆ. ಸೊಸೆಗೆ ತನ್ನ ಮನಸ್ಸಿನ ಆಸೆಯನ್ನು ತಿಳಿಸಿದ ಕುಸುಮ ಅವರು ನಂದಿನಿ ಏನ್ ಮಾಡ್ತಾಳೋ, ಮುಂದೆ ಏನಾಗುತ್ತದೆಯೋ ಎಂದು ಯೋಚಿಸುತ್ತಾ ಹಾಗೆಯೇ ಮಲಗಿಕೊಂಡ್ಬಿಟ್ರು.
ಬೆಳಿಗ್ಗೆ ನಂದಿನಿ ಕಾಫಿ ತೆಗೆದುಕೊಂಡು ಬರ್ದಿದ್ದಾಗ ಕುಸುಮ ಅವರು ಕಾಫಿ ಮಾಡಿಕೊಳ್ಳಲು ಅಡಿಗೆ ಮನೆಗೆ ಹೋಗ್ತಾರೆ. ಸ್ವಲ್ಪ ಸಮಯದ ನಂತರ ಶರತ್ ಕೂಡ ಅಡಿಗೆ ಮನೆಗೆ ಬರ್ತಾನೆ ನಂದಿನಿಯನ್ನು ಹುಡುಕಿಕೊಂಡು. ಅಡಿಗೆ ಮನೆಯಲ್ಲಿ ತನ್ನ ತಾಯಿಯನ್ನು ನೋಡಿ, ಅಮ್ಮ ನೀವು ಇಲ್ಲೇನ್ ಮಾಡ್ತಾ ಇದ್ದೀರಾ? ನಂದಿನಿ ಎಲ್ಲಿ ಹೋಗಿದ್ದಾಳೆ ಅಂತ ಕೇಳ್ತಾನೆ. ನನಗೆ ಗೊತ್ತಿಲ್ಲ ಮಗ, ನಂದಿನಿ ಇನ್ನೂ ಎದ್ದಿಲ್ವೇನೋ, ಅದಕ್ಕೆ ನಾನೇ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ನೀನು ನಂದಿನಿಯನ್ನು ಎಬ್ಬಿಸು, ನಾನು ನಿಮ್ಮಿಬ್ಬರಿಗೂ ಕೂಡ ಕಾಫಿ ಮಾಡಿ ತರ್ತೀನಿ. ಅಮ್ಮ, ನಂದಿನಿ ರೂಮಲ್ಲಿ ಇಲ್ಲ, ನಾನು ಅವಳನ್ನು ಹುಡುಕಿಕೊಂಡೇ ಇಲ್ಲಿಗೆ ಬಂದೆ. ಹೌದಾ, ನಂಗೆ ಗೊತ್ತಿಲ್ಲಪ್ಪ, ನಾನು ಬೆಳಿಗ್ಗೆಯಿಂದ ಅವಳನ್ನ ನೋಡಿಲ್ಲ ಅಂತ ಹೇಳಿ ಇಬ್ಬರು ಸೇರಿಕೊಂಡು ಮನೆಯಲ್ಲೆಲ್ಲ ಹುಡುಕಾಡಲು ಶುರು ಮಾಡ್ತಾರೆ. ಎಲ್ಲಾ ಕಡೆ ಹುಡುಕಿದರೂ ಎಲ್ಲೂ ಸಿಗದಿದ್ದಾಗ ಶರತ್ ತನ್ನ ರೂಮಿಗೆ ಹೋಗಿ ನೋಡ್ತಾನೆ. ಆಗ ಅಲ್ಲೇ ದಿಂಬಿನ ಪಕ್ಕದಲ್ಲಿ ನಂದಿನಿ ಬರೆದಿದ್ದ ಒಂದು ಲೆಟರ್ ಕಾಣಿಸುತ್ತೆ. ಶರತ್ ಗಾಬರಿಯಿಂದ ಅದನ್ನು ತೆಗೆದುಕೊಂಡು ಓದಲು ಶುರು ಮಾಡ್ತಾನೆ. ಅದರಲ್ಲಿ ಈ ರೀತಿ ಬರೆಯಲಾಗಿತ್ತು: ನನ್ನ ಪ್ರೀತಿಯ ಶರತ್, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ನಾನು ನಿಮ್ಮನ್ನು ಈ ಮನೆಯನ್ನು ಬಿಟ್ಟು ಹೊರಟೋಗ್ತಾ ಇದ್ದೀನಿ. ಅದಕ್ಕೆ ಕಾರಣ ಕೂಡ ನಾನೇ. ನನಗೆ ಮಕ್ಕಳಾಗುವುದಿಲ್ಲ ಅಂತ, ನಿಮ್ಮ ವಂಶ ನನ್ನಿಂದ ಕೊನೆ ಆಗಬಾರ್ದು ಅಂತ ಹೇಳಿ ನಿಮ್ಮ ಅಮ್ಮನ ಆಸೆಯಂತೆ ನೀವು ಇನ್ನೊಂದು ಮದುವೆಯನ್ನು ಮಾಡಿಕೊಳ್ಳಿ. ನಾನು ನಿಮ್ಮ ಎದುರುಗಡೆ ಇದ್ರೆ ನೀವು ಈ ಮದುವೆಗೆ ಒಪ್ಕೊಳ್ಳೋದಿಲ್ಲ. ಅದಕ್ಕಾಗಿಯೇ ನಾನು ನಿಮ್ಮನ್ನು ಬಿಟ್ಟು ಹೊರಟೋಗ್ತಾ ಇದ್ದೀನಿ. ಇಷ್ಟು ವರ್ಷದ ನಮ್ಮ ಈ ಜೀವನದಲ್ಲಿ ನಾನು ನಿಮ್ಮನ್ನು ಏನೂ ಕೇಳಲಿಲ್ಲ. ಇದು ನನ್ನ ಆಸೆ ಎಂದುಕೊಳ್ಳಿ. ಅತ್ತೆ ಹೇಳಿದ ಹಾಗೆ ನೀವು ಇನ್ನೊಂದು ಮದುವೆ ಮಾಡಿಕೊಂಡು ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿ ಜೀವಿಸಬೇಕೆನ್ನುವುದೇ ನನ್ನ ಆಸೆ. ಇಂತಿ ನಿಮ್ಮ ಪ್ರೀತಿಯ ನಂದಿನಿ ಎಂದು ಬರೆಯಲಾಗಿತ್ತು. ಪತ್ರವನ್ನು ಓದಿದ ಅವನು ಶಾಕ್ ಆಗಿದ್ದ. ಅವನು ಈಗ ನಂದಿನಿಯನ್ನು ಹುಡುಕುತ್ತಾ ಹೊರಟ. ತುಂಬಾ ಹುಡುಕಿದ ನಂತರ ಅವನು ನಂದಿನಿಯನ್ನು ಮನೆಗೆ ಕರ್ಕೊಂಡ್ಬರ್ತಾನೆ. ನಂದಿನಿ, ನೀನು ಎಂಥ ಕೆಲಸ ಮಾಡಿಬಿಟ್ಟೆ? ನೀನಿಲ್ಲದೆ ನನ್ನಿಂದ ಬದುಕಲು ಸಾಧ್ಯವಿಲ್ಲ. ನಿನ್ನನ್ನು ಬಿಟ್ಟು ಇನ್ನೊಬ್ಬರನ್ನು ಮದುವೆಯಾಗುವುದು ಅದು ಈ ಜನ್ಮದಲ್ಲಂತೂ ಸಾಧ್ಯವೇ ಇಲ್ಲ. ಕನಸಿನಲ್ಲಿಯೂ ನಾನು ನಿನ್ನನ್ನು ಬಿಟ್ಟು ಬೇರೆಯವರನ್ನು ಊಹಿಸಿಕೊಳ್ಳಲಾರೆ. ಈ ಜನ್ಮಕ್ಕೆ ನನಗೆ ನೀನು ಮಾತ್ರ ಬೇಕು. ನಮಗೆ ಮಕ್ಕಳಾಗದಿದ್ರೂ ಪರವಾಗಿಲ್ಲ, ಜೀವನ ಪರ್ಯಂತ ನಿನಗೆ ನಾನು, ನನಗೆ ನೀನು ಎಂಬಂತೆ ಇರೋಣ. ಗಂಡನ ಮಾತುಗಳನ್ನು ಕೇಳಿ ನಂದಿನಿ ಜೋರಾಗಿ ಅಳ್ತಾ ಇದ್ಲು. ಅಮ್ಮ, ನೀವು ಏನ್ ಮಾಡ್ಬಿಟ್ರಿ? ನಂದಿನಿಗೆ ಮಕ್ಕಳಾಗೋದಿಲ್ಲ ಅಂದ್ರೆ ಅವಳನ್ನು ಬಿಟ್ಟು ನಾನು ಇನ್ನೊಂದು ಮದುವೆ ಮಾಡ್ಕೋಬೇಕಾ? ಅದು ಖಂಡಿತ ಸಾಧ್ಯವಿಲ್ಲಮ್ಮ. ನಿನಗೆ ಮಕ್ಕಳೇ ಅಷ್ಟೊಂದು ಮುಖ್ಯ ಅನ್ನೋ ಹಾಗಿದ್ರೆ ಈ ದೇಶದಲ್ಲಿ ಎಷ್ಟೊಂದು ಅನಾಥ ಮಕ್ಕಳಿದ್ದಾರೆ ಗೊತ್ತಾ? ಪ್ರೀತಿಯಿಂದ ಅವರನ್ನು ನಾವು ಹತ್ತಿರ ಕರೆದುಕೊಂಡ್ರೆ ಅವರೇ ನಮ್ಮ ವಾರಸುದಾರರಾಗ್ತಾರೆ. ಇವತ್ತಿನವರೆಗೂ ನಾನು ಈ ವಿಷಯದ ಬಗ್ಗೆ ಯೋಚಿಸಿರ್ಲಿಲ್ಲ. ಆದರೆ ಅಮ್ಮ, ನಿಮಗಾಗಿ ನಾನು ತಕ್ಷಣ ಒಂದು ಮಗುವನ್ನು ದತ್ತು ಪಡೆದುಕೊಳ್ತೇನೆ. ನಂದಿನಿಯನ್ನು ಮಾತ್ರ ಬಿಡುವ ಮಾತೇ ಇಲ್ಲ. ಮಗನ ಮಾತುಗಳನ್ನು ಕೇಳಿ ಆ ತಾಯಿ ಏನು ಮಾತನಾಡದೆ ಸೈಲೆಂಟ್ ಆಗಿ ನಿಂತು ಬಿಟ್ಟಿದ್ರು. ಶರತ್ ಅಮ್ಮನ ಪಕ್ಕದಲ್ಲಿ ಕುಳಿತುಕೊಂಡು, ಅಮ್ಮ, ನಿನಗೆ ನನ್ನ ಮೇಲೆ ಕೋಪ ಬರ್ತಾ ಇದೆಯಾ ಅಂತ ಕೇಳ್ತಾನೆ. ಆಗ ಆ ತಾಯಿ, ಇಲ್ಲ ಮಗ, ನಿನ್ನನ್ನು ನೋಡಿದ್ರೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ನಿನ್ನಂತಹ ಮಗನನ್ನು ಹೆತ್ತಿದ್ದಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತಾ ಇದ್ದೀನಿ ಎಂದು ಆಕೆ ತುಂಬಾ ಸಂತೋಷವಾಗಿ ಹೇಳ್ತಾರೆ. ಈಗ ಅವರು ಮೂರು ಜನ ಒಂದು ಆಶ್ರಮಕ್ಕೆ ಹೋಗಿ ಅಲ್ಲಿ ಒಂದು ಸಣ್ಣ ಮಗುವನ್ನು ದತ್ತು ಪಡೆದುಕೊಳ್ತಾರೆ. ಎಲ್ಲ ಫಾರ್ಮಾಲಿಟೀಸ್ ಅನ್ನು ಮುಗಿಸಿ ಆ ಮನೆಯಲ್ಲಿ ಈಗ ಎಲ್ಲರೂ ಆ ಮಗುವನ್ನು ಸ್ವಂತ ಮಗುವಿನ ರೀತಿ ಬೆಳೆಸ್ತಾ ಇದ್ರು. ಎಲ್ಲರೂ ತುಂಬಾ ಸಂತೋಷವಾಗಿದ್ರು.
ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.